ಶಿಕ್ಷಣ ಹಾಗೂ ಸಾಹಿತ್ಯ ಸಮಾಜಸೇವೆಗಳನ್ನು ಮಾಡುವ ಮೂಲಕ ಜೆ.ರಾಜುರವರು ಉತ್ತಮ ಶಿಕ್ಷಕರಾಗಿ ಗುರುತಿಸಿಕೊಂಡಿದ್ದಾರೆ ಎಂದು ಡಿ.ಬಿ. ದಯಾನಂದ್ ತಿಳಿಸಿದರು. ಶಿಕ್ಷಣ, ಸಾಹಿತ್ಯ, ಸಮಾಜ ಸೇವೆ ಮಾಡುವ ಮೂಲಕ ಜೆ.ರಾಜು ಪೋಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಹಾಗೂ ಗ್ರಾಮಸ್ಥರಿಗೆ ಅಚ್ಚುಮೆಚ್ಚಿನ ಶಿಕ್ಷಕರಾಗಿದ್ದರು ಎಂದು ಶಿಕ್ಷಣ ಸಂಯೋಜಕ ಡಿ.ಬಿ. ದಯಾನಂದ್ ತಿಳಿಸಿದರು. ಈ ವೇಳೆ ಎಸ್ಡಿಎಂಸಿ ಅಧ್ಯಕ್ಷ ಎಂ. ರಾಜೇಶ್, ಬಿಆರ್ಸಿ ಶ್ರೀನಿವಾಸ್, ಬಿಆರ್ಪಿ ಬಾಬು, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎಚ್. ಮಲ್ಲಿಕಾರ್ಜುನಯ್ಯ, ಪ್ರಧಾನ ಕಾರ್ಯದರ್ಶಿ ಎಚ್.ಎಸ್. ಶಿವಶಂಕರ್, ಮುಖ್ಯ ಶಿಕ್ಷಕರ ಸಂಘದ ವಿಭಾಗೀಯ ಮಟ್ಟದ ಕಾರ್ಯದರ್ಶಿ ವಿಎಲ್. ಬಸವರಾಜು, ಪಿಡಿಒ ಜಯಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಆರ್ ಸಿದ್ದರಾಜು, ಸದಸ್ಯೆ ನಾಗರತ್ನ, ಮುಖಂಡರಾದ ನಾಡಗೌಡ, ನಂಜುಂಡಸ್ವಾಮಿ, ಶಾಂತರಾಜು, ಮಹದೇವಣ್ಣ, ನೀಲಶೆಟ್ಟಿ, ಮಲ್ಲೇಶ್, ಮುಖ್ಯ ಶಿಕ್ಷಕರುಗಳಾದ ಪುಟ್ಟದೇವಮ್ಮ, ಶಿವಾನಂದ್, ಹರಳಯ್ಯ, ಸುಮತಿ, ರಾಮಚಂದ್ರಯ್ಯ, ಕೃಷ್ಣಮೂರ್ತಿ, ಸಹಶಿಕ್ಷಕಿ ಮಂಜುಳಾ, ದಲಿತ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷ ರಾಮಯ್ಯ, ತಾಲೂಕು ಅಧ್ಯಕ್ಷ ಚುಂಚಣ್ಣ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ದಾಸೇಗೌಡ, ಸೋಮಶೇಖರ್, ಪಾಪಣ್ಣ ಸೇರಿದಂತೆ ವಿವಿಧ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಅವರು ಶಿಕ್ಷಕ ವೃತ್ತಿಯನ್ನ ಬಹಳ ಅಪ್ಕೊಂಡು ಸ್ವೀಕರಿಸ್ತಾರೆ. ನಂತರದಲ್ಲಿ ಅಕ್ಮಲ್ಲುಂಡಿ, ನಂತರದಲ್ಲಿ ಪೂರಿಗಾಲಿ, ನಂತರದಲ್ಲಿ ಅವರು BRCಯಲ್ಲಿ BRP ಹಾಗೂ CRP ಆಗಿ ಸೇವೆ ಸಲ್ಲಿಸಿರ್ತಾರೆ. ಆ ಸಂದರ್ಭದಲ್ಲಿ ನಮಗೆ Chandra Patil sir BRC coordinator ಆಗಿದ್ದರು. ಆ ಸಂದರ್ಭದಲ್ಲಿ ಇವರು ಸೇವೆ ಮಾಡಿದ್ನ ಕಳೆದ ಸರ್ ಇದ್ದಂಥ ಸಂದರ್ಭದಲ್ಲಿ ಮತ್ತೆ ಇವರು ಸರ್ನ ಮಾತಾಡ್ಸೋಕೆ ಬಂದಾಗ, ಸರ್ ನನ್ನಿಂದ ಏನಾದರೂ ಆಫೀಸ್ಗೆ ಹೆಲ್ಪ್ ಆಗಬೇಕಾ ಸರ್, ನಾನು ಮಾಡ್ಕೊಡ್ತೀನಿ ಸರ್ ಅಂತ ವಾಲಂಟ್ರಿಯಾಗಿ ಬಂದಂಥ ಶಿಕ್ಷಕರಲ್ಲಿ ಇವರು ಮೊದಲಿಗರು ಅಂತ ನಾನು ಹೇಳಕ್ಕೆ ಬಹಳ ಹೆಮ್ಮೆ ಪಡ್ತೀನಿ. ಅದಕ್ಕೆ ಸಾಕ್ಷಿ ಅಂದರೆ ಇವತ್ತು ಕೂಡ ನಮ್ಮ BO ಆಫೀಸಿಗೆ ಬಂದರೆ ನೀವು, ನಾವೆಲ್ಲ ಅಲ್ಲಿ ಗಿಡ ಹಾಕ್ಸಿದೀವಿ. ಆ ಗಿಡ ಹಾಕ್ಸಿರೋ ಪಕ್ಕದಲ್ಲಿ ಸಿಮೆಂಟ್ ಕಲ್ಲು ಹಾಕ್ಸಿದೀವಿ. ಅದಕ್ಕೆಲ್ಲ ಪೇಂಟಿಂಗು ಮತ್ತೆ ಕಲ್ಲು ಕೊಡಿಸಿದ್ದೆ ಸರ್. ಸುಮಾರು 10,000 ರೂಪಾಯಿಗಳ ಸಿಮೆಂಟ್ ಕಲ್ಲು ಕೊಡಿಸಿದ್ದು ಸರ್. ಅದು ಇವತ್ತಿಗೂ ಕೂಡ ಅವರು ಆಬ್ಸೆನ್ಸಲ್ಲೂ ಕೂಡ, ಅವ್ರು ನಿವೃತ್ತಿ ಆದರೂ ಕೂಡ ಆ ಕಲ್ಲು ಸರ್ ಹೆಸರು ಹೇಳುತ್ತೆ. ಪ್ರಕೃತಿಗೆ ನಾವೇನಾದರೂ ಕೊಟ್ಟರೆ ಪ್ರಕೃತಿ ಯಾವಾಗಲೂ ನಮ್ಮ ನೆನಪು ಮಾಡ್ಕೊಳ್ಳೋಕ್ಕೆ ಅದೊಂದು ಉದಾಹರಣೆ. ನಂತರದಲ್ಲಿ ನಾನು ಸರ್ನ ಶಾಲೆ ವಿಸಿಟ್ ಮಾಡಿದಾಗ, ಸರ್ ನಾನು ಈ ಶಾಲೆಗೆ ಇಂಥ ದಾನಿಗಳಿಂದ ಕಂಪ್ಯೂಟರ್ ತರಿಸಿದ್ದೀನಿ, ಟೈಲ್ಸ್ ಹಾಕ್ಸಿದ್ದೀವಿ, ಗ್ರಾನೈಟ್ ಹಾಕ್ಸಿದ್ದೀವಿ ಅಂತೆಲ್ಲ ತೋರಿಸಿದ್ರು. ಜೊತೆಗೆ ಸರು ಸಾಕಷ್ಟು ಕಾರ್ಯಕ್ರಮಕ್ಕೆ ನನ್ನನ್ನು ಕರೀತಾ ಇದ್ರು. ಸರ್ ಇಂಥ ಶಾಲೆಗಳಿಗೆ ಬಡ ವಿದ್ಯಾರ್ಥಿಗಳಿರೋದ್ರಿಂದ ಸಮುದಾಯದ NGOಗಳ ಜೊತೆಗೆ ಹೃದಯವಂತರು ಯಾರಿರ್ತಾರೆ ಅವ್ರ ಜೊತೆ ಎಲ್ಲ ಸಂಪರ್ಕ ಮಾಡಿ ಮಕ್ಕಳಿಗೆ ಪಠ್ಯಪುಸ್ತಕ ಕೊಡಿಸ್ತಾ ಇದ್ದೀನಿ ಸರ್. ಮತ್ತು ಈ ಇತರೆ ಕುಡಿಯೋ ನೀರಿನ ಸೌಲಭ್ಯ ಮಾಡಿಸೋದು, ಮತ್ತು ಇಲ್ಲಿ ಒಂದು ಏನು ಹೇಳ್ತಾ ಇದ್ರು ಅಡುಗೆ ಮನೆ ಮತ್ತು ಮಕ್ಕಳಿಗೆ ಡೈನಿಂಗ್ ಟೇಬಲ್ ವ್ಯವಸ್ಥೆಯಿಂದ ಊಟ ಕೊಡಿಸೋ ಒಂದು ವ್ಯವಸ್ಥೆ ಪ್ರಯತ್ನ ಮಾಡ್ತಾ ಇದ್ದೀನಿ ಸರ್ ಅಂತ ಹೇಳಿದ್ರು. ಈ ರೀತಿ ಜೊತೆಗೆ ಇಲ್ಲೆಲ್ಲ ಕೋತಿ ಹಾವಳಿಯಿಂದ ಎಲ್ಲ ಮೇಲ್ಛಾವಣಿ ಆಗಾಗ ಹಾಳಾಗ್ತಾ ಇತ್ತು. ಆ ಸಂದರ್ಭದಲ್ಲೆಲ್ಲ ಕೂಡ ವೈಯಕ್ತಿಕವಾಗಿ ಯಾವುದೇ ಇಲಾಖೆಯಿಂದ ಯಾವುದೇ ಅನುದಾನ ಬಂದಿಲ್ಲ, ಅದಕ್ಕೆ ವೈಯಕ್ತಿಕವಾಗಿ ಇವರು ಶ್ರಮವಹಿಸಿ ಸಮುದಾಯ ಜೊತೆಗೆ ಒಂದು ಬೆಸಿಗೆಯಾಗಿ ಸೇತುವೆ ನಿರ್ಮಾಣ ಮಾಡಿಕೊಂಡು ಶಾಲೆಯ ಉನ್ನತೀಕರಣಕ್ಕೆ ಕಳೆದ 12 ವರ್ಷದಿಂದ ಇವರು ಶ್ರಮಿಸಿದ್ದಾರೆ. ಅವರಿಗೆ ನಾನು ಇಲಾಖೆ ವತಿಯಿಂದ ವೈಯಕ್ತಿಕವಾಗಿ ತುಂಬು ಹೃದಯದ ಧನ್ಯವಾದಗಳು ಹೇಳ್ತಾ, ಜೊತೆಗೆ ಸರು ಎಷ್ಟು ಸಹೃದಯವಂತರು ಅನ್ನೋದಕ್ಕೆ ನಮ್ಮ ಇಲಾಖೆ ವತಿಯಿಂದ ಅವರಿಗೆ ನೀಡಿರುವಂಥ ಉತ್ತಮ ಶಿಕ್ಷಕ ಪ್ರಶಸ್ತಿ ಆಗ್ಬೋದು, ಜಿಲ್ಲಾ ಹಂತದಲ್ಲಿ ಕಸ್ತೂರಿ ಸಂಘ ವತಿಯಿಂದ ನೀಡಿರುವಂಥ ಪ್ರಶಸ್ತಿ ಆಗ್ಬೋದು. ಈಗ ನಮ್ಮ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ಅವರು ಕೂಡ ಸಾಹಿತ್ಯದ ಆಧಾರದ ಮೇಲೂ ಕೂಡ ಇವರು ಉತ್ತಮವಾಗಿ ಸಾಹಿತ್ಯಕ್ಕೆ ಪೂರಕವಾದಂತಹ ಸಾಹಿತ್ಯ ಬೆಳವಣಿಗೆಗೆ ನೀಡಿದಂಥ ಕೊಡುಗೆಗೆ ಸ್ಮರಿಸಿ ಅದಕ್ಕೂ ಕೂಡ ಇವರಿಗೆ ಪ್ರಶಸ್ತಿಯನ್ನು ನೀಡಿರುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ಬೋದು. ಇದೇ ರೀತಿ ಇವ್ರದ್ದು ಸಮಾಜ ಸೇವೆ ಶೈಕ್ಷಣಿಕವಾಗಿ ಮುಂದುವರಿಯಲಿ, ಇವರ ನಿವೃತ್ತಿ ಜೀವನ ಅತ್ಯಂತ ಸುಖಮಯವಾಗಿರಲಿ, ಜೊತೆಗೆ ಇವರ ಧರ್ಮಪತ್ನಿಯವರಿಗೆ ಇವರಿಗೆ ಆರೋಗ್ಯ, ಇದೇ ರೀತಿ ಸಮಾಜ ಸೇವೆ ಮಾಡುವಂಥ ಎಲ್ಲ ಸೌಲಭ್ಯಗಳು ದೊರೆಯಲ್ಲ ಅಂತ ನಾನು ಪ್ರಾರ್ಥಿಸ್ತಾ, ಜೊತೆಗೆ ನಾಗೇಂದ್ರ ಮೂರ್ತಿ ಸರ್ ಅವ್ರದ್ದು ನನಗೆ ಬಹಳ ಹೃದಯ, ಅವರು ಕೂಡ ಈ ಶಿಕ್ಷಕರು ಎಲ್ಲ ಕಡೆ ಹೇಳ್ತೀವಿ ಏನಂತ, ತಾಯಿ ಹೃದಯವಂತಿಕೆ ಇರುವಂಥ ಶಿಕ್ಷಕರು ಬೇಕಂತ. ಯಾಕೆಂದ್ರೆ ಟ್ಯೂಷನಲ್ಲಿ ದುಡ್ಡು ಕೊಟ್ಟು ಮಕ್ಕಳ ನಿಮ್ಮ ಬಗ್ಗೆನೇ ಮಾತಾಡ ಮಕ್ಕಳು ಕಳಗಿಸ್ತೀವಿ, ಅಲ್ಲಿ ದುಡ್ಡು ತಗೊಳ್ತಾರೆ, ಪಾಠ ಹೇಳ್ತಾರೆ ಅಷ್ಟೇ, ಅವ್ರಿಗೂ ಸಂಬಂಧ ಇಲ್ಲ, ನಮಗೂ ಸಂಬಂಧ ಇಲ್ಲ. ನಾವೇನು ಕೇಳೋದು, ಪಾಠ ಮಾಡಿದ್ರ ನಮಗುದು ನೋಡ್ಸ್ತಿದ್ರೆ ಅಷ್ಟೇ ಕೇಳೋದು. ಆದರೆ ಈ ಶಿಕ್ಷಕರ ಹತ್ರ ಬಂದಾಗ ಇವರೇ ಪೇರೆಂಟ್ಸ್ ಹತ್ರ ಎಷ್ಟು ಸೌಮ್ಯವಾಗಿ ವರ್ತಿಸ್ತಿದ್ರು ಅಂತ ಉದಾಹರಣೆಗೆ ನೀವೆಲ್ಲ ನೀವು ಬಂದಿರೋದೇ ಇದಕ್ಕೆ ದೊಡ್ಡ ಸಾಕ್ಷಿ. ಅವರು ಎಲ್ಲರೂ ಇಬ್ಬರು ಶಿಕ್ಷಕರು ಕೂಡ ತಾಯಿ ಹೃದಯವಂತಿಕೆ ಇದ್ದವರು, ಸಮುದಾಯದ ಬಗ್ಗೆ ಮಕ್ಕಳ ಬಗ್ಗೆ ಅಪಾರ ಕಾಳಜಿ ಹೊಂದಿದ್ದವರು. ಅವ್ರಿಗೆ ಆಗ್ಬಾರ್ದಾಗಿತ್ತು ಪಾಪ ಆರೋಗ್ಯ, ಈಗ ಪರಿಸರದಲ್ಲಿ ನಡೆಯುವಂಥ ಅವಘಡಗಳಲ್ಲಿ ಅದು ಒಂದು. ಅವರ ಆರೋಗ್ಯ ನೋಡಿದ್ರೆ ನಾನು ಕೇಳಿದೆ ಅಷ್ಟೇ, ನೋಡಿರಲಿಲ್ಲ. ಸರ್ರೇ ಬಂದು ಇಂಟಿಮೇಟ್ ಮಾಡ್ತಿದ್ರು, ಸರ್ ಹಿಂಗಾಗಿದೆ ಸರ್, ನಾಗೇಂದ್ರ ಮೂರ್ತಿ ಸರ್ಗೆ ಸರ್ ಇಲಾಖೆಯಿಂದ ಬರುವಂಥ ಸವಲತ್ತುಗಳನ್ನ ಒಂದು ಸ್ವಲ್ಪ ಹೇಳಿ ಇದು ಮಾಡಿಸಿ ಅಂತ ಸರ್ ನಾವೆಲ್ಲ ಹೇಳಿದ್ವಿ. ಬಟ್ ಇವತ್ತು ಅವರು ನೋಡಿ ನಿಜವಾಗ್ಲೂ ಖುಷಿ ಆಯಿತು. ಪಾಪ ಅವರು ಈ ಸ್ಥಿತಿಲಾದರೂ ನಮ್ಮೊಟ್ಟಿಗೆ ಬಂದು ಈ ದಿನ ಕುಳಿತಿದ್ದಾರೆ ಸರ್. ನಿಮಗೂ ಕೂಡ ಎಲ್ಲರ ಪರವಾಗಿ ಇಲಾಖೆ ವತಿಯಿಂದ ನಾನು ವೈಯಕ್ತಿಕವಾಗಿ ತುಂಬು ಹೃದಯದ ನಿವೃತ್ತಿ ಜೀವನದ ಶುಭಾಶಯಗಳನ್ನ ತಿಳಿಸ್ತೀನಿ ಸರ್.
ಅವರ ಕುಟುಂಬ ವರ್ಗ ಅವರನ್ನ ಇಲ್ಲಿವರೆಗೆ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರಲ್ಲ, ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ತಿಳಿಸ್ತೀನಿ. ಜೊತೆಗೆ ಸರ್ ಈಗ ಮೊನ್ನೆ ಬಂದಿದ್ರು, ನಾನು ಟೆಕ್ಸ್ಟ್ ಬುಕ್ ಕೊಡ್ತಾ ಇದ್ದೆ ರಾಜು ಸರ್. ಸರ್ ಯಾರೋ ಬಂದರು, ಸರ್ ನಮ್ಗೊಂದು ಗೆಸ್ಟ್ ಕೊಡಿ ಸರ್ ಅಂತ. ಸರ್ ನಾನೇ ಇದ್ದೀನಲ್ಲ ಕಳಿಸ್ಬಿಡಿ ಸರ್ ಪಾಠ ಮಾಡೋಕ್ಕೆ ಅಂತ ಅಂದರೆ, ಅವ್ರು ನಿವೃತ್ತಿ ಆಗಿದ್ರು ಕೂಡ ಸರ್ ಎಲ್ಲಿ ಶಿಕ್ಷಕರ ಕೊರತೆ ಇದೆ ಹೇಳಿ ಸರ್, ನಾನು ವಾಲಂಟ್ರಿಯಾಗಿ ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ನಿಸ್ವಾರ್ಥದಿಂದ ನಾನು ಕೆಲಸ ಮಾಡ್ತೀನಿ ಸರ್ ಅಂತ. ಆಮೇಲೆ ಈ ಶಾಲೆದು ಟೆಕ್ಸ್ಟ್ ಬುಕ್ ಅವರೇ ಒಂದು ತಂದು ತಗೊಂಡ್ರು. ಸರ್ ನೀವು ಯಾಕೆ ಬಂದಿದ್ದೀರಿ ಸರ್, ರಿಟೈರ್ಡ್ ಆಗಿದ್ರಲ್ಲ ಆರಾಮಾಗಿರಿ ಸರ್, ಮಕ್ಕಳ ಜೊತೆ ಕಳಿಸಿ ಸರ್ ನಮ್ಮ ಇದರ ಟೀಚರ್ಸ್ ಅಂದಾಗ, ಸರ್ ನಾನು ಇರೋ ತನಕ ನನ್ನ ಶಾಲೆಗೆ ಏನೆಲ್ಲ ಬೇಕು ನೀವೇನೆಲ್ಲ ಕೊಡ್ತೀರಿ ಅದನ್ನು ತಲುಪಿಸೋದು ನನ್ನ ಜವಾಬ್ದಾರಿ ಸರ್ ಅಂತ ಅವರು ಮಾತನಾಡುವಾಗ ನನಗೆ ನಿಜವಾಗ್ಲೂ ಹೆಮ್ಮೆ ಅನ್ನಿಸ್ತು. ಎಲ್ಲ ಏನಂತಂದ್ರೆ ನನ್ನ ನಿವೃತ್ತಿ ಆಯಿತು, ನಾನು DCRG ಎಷ್ಟು ಬಂತು, ಕಮ್ಯುಟೇಷನ್ ಎಷ್ಟು ಬಂತು, ನನ್ನ ಪೆನ್ಷನ್ ಸೆಟ್ಲ್ ಆಗಿಲ್ಲ, ಈ ಗೊಂದಲದಲ್ಲಿರುವಂಥ ನಡುವೆನೂ ಕೂಡ ನಿವೃತ್ತಿ ನಂತರದಲ್ಲೂ ಕೂಡ ನನ್ನ ಶಾಲೆ ನನ್ನ ಮಕ್ಕಳು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡುವಂಥ ಇಂಥ ಶಿಕ್ಷಕರು ಇಲಾಖೆಗೆ ಸಿಕ್ಕಿದ್ದು ನಮ್ಮೆಲ್ಲರ ಪುಣ್ಯ ಮತ್ತು ಭಾಗ್ಯ ಅಂತ ನಾನಂತೂ ಭಾವಿಸ್ತಾ, ಇವರಿರುವರೆಗೂ ಕೂಡ ನಿವೃತ್ತಿ ನಂತರದ ಜೀವನ ಬಹಳ ಅತ್ಯುತ್ತಮವಾಗಿರಲಿ. ಸಮುದಾಯನೂ ಕೂಡ ಇದೇ ರೀತಿ ಏನಂತಂದರೆ, ನಾನು ನೋಡ್ದಂಗೆ ಈಗ ಬೇರೆ ಬೇರೆ ಇಲಾಖೆಯಲ್ಲಿ ನಿವೃತ್ತಿ ನಂತರದಲ್ಲಿ ಮಾತಾಡ್ಸೋದ್ರ ಡೌಟು, ಆದರೆ ಟೀಚರ್ಸ್ ಮಾತ್ರ ಮಾತಾಡ್ಸೋದು ಹೆಚ್ಚು. ನಮ್ಮ ಮಾಸ್ಟರ್ ಅಲ್ವಾ, ನಮ್ಮೂರು ಮೇಸ್ಟ್ರ್ ಅಲ್ವಾ ಅಂತ. ಅದೇ ರೀತಿ ಅವರಿಗೆ ಸಹಕಾರ ನೀಡಿ ಮತ್ತೆ ಸರ್ ಯಾವಾಗಲೂ ನಿಮ್ಮ ಜೊತೆಯಲ್ಲಿ ಇರ್ತಾರೆ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ನಮಸ್ಕಾರ ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಾವು ಕ್ರಿಯೇಟ್ ಮಾಡ್ತೀವಿ ಅಂದರೆ ಬಹುಶಃ ಕಷ್ಟ ಆಗ್ಬೋದೇನೋ. ಈ ಒಂದು ವೇದಿಕೆನ ಸಿದ್ಧ ಮಾಡಿರ್ತಕ್ಕಂಥ ನನ್ನೂರಿನ, ನನ್ನ ಕೊಡಗಳ್ಳಿಯ ಗ್ರಾಮದ ಎಲ್ಲರಿಗೂ ಕೂಡ ನಾನು ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನನ್ನ ಇಲಾಖೆ, ನಾನು ಹೆಚ್ಚು ಆದ್ಯತೆ ಕೊಡೋದು ನನ್ನ ಇಲಾಖೆಗೆ ಮಾತ್ರ. ಮೊದಲನೇ ಕುಟುಂಬ ಅಂದರೆ ನನ್ನ ಇಲಾಖೆ ಯಾವತ್ತೂ ಇವತ್ತು ತನಕ ನಾನು ಹಾಗೆ ಬಂದಿದ್ದೀನಿ. ನಾನು ಇರೋ ಗಂಟ ನನ್ನ ಇಲಾಖೆ, ನನ್ನ ಶಾಲೆ, ಮಕ್ಕಳು ಅನ್ನೋದೇ ನನಗೆ ಯಾವಾಗಲೂ ಇದ್ದೇ ಇರುತ್ತೆ. ಜೊತೆಗೆ ಎರಡನೇ ಕುಟುಂಬ ಅಂದರೆ ನನ್ನ ಕುಟುಂಬ, ತಂದೆ ತಾಯಿ, ಅಣ್ಣ ತಮ್ಮ, ಬಂಧು ಬಳಗ, ಅಕ್ಕ ತಂಗಿ, ಇವರೆಲ್ಲ ನಂತರ ಕುಟುಂಬ ಅಂತ ಅಂದ್ಕೊಂಡಿದ್ದೀನಿ. ಈ ಕುಟುಂಬದ ಜೊತೆ ಇನ್ನೊಂದು ಏನು ಅಂದರೆ ಸ್ನೇಹಿತರ ಕುಟುಂಬ. ಯಾಕಂದರೆ ಇಲಾಖೆ ಯಾವತ್ತೂ ನಮಗೆ ತಾಯಿ ಇದ್ದಂಗೆ, ಕುಟುಂಬ ನಮಗೆ ತಂದೆ ಇದ್ದಂಗೆ. ಸ್ನೇಹಿತರು ಸೇರ್ಕೊಂಡ್ರೆ ಅಲ್ಲಿ ಬಂಧು ಬಳಗ, ಅಕ್ಕ ತಮ್ಮ ಎಲ್ಲ ಸಂಬಂಧಗಳನ್ನು ಕಲ್ಪಿಸ್ಕೊಡುವಂಥ ವ್ಯವಸ್ಥೆ ಅನ್ನೋದನ್ನ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಮೂರು ಕೂಡ ನನ್ನ ಜೀವನದಲ್ಲಿ ಎಷ್ಟು ಬಹಳ ಮುಖ್ಯ ಪಾತ್ರ ವಹಿಸ್ತು ಅಂದರೆ ಹೇಳೋಕ್ಕಾಗಲ್ಲ. ಯಾಕಂದರೆ ನಾವು ಮಧ್ಯಮ ವರ್ಗದಲ್ಲಿ ಹುಟ್ಟಿ ಬೆಳೆದಂಥವ್ರು, ಅತ್ಯಂತ ಬಡ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ವಿದ್ಯಾಭ್ಯಾಸವನ್ನು ಕಷ್ಟಪಟ್ಟು ಮಾಡಿ ಹೇಗೋ ಜೀವನ ಸಾಗಿಸ್ಕೊಂಡು ತುಂಬ ಕುಟುಂಬದಲ್ಲಿ, ದೊಡ್ಡ ಕುಟುಂಬದಲ್ಲಿ ಹುಟ್ಟಿ ನಾವು 1994ರಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಐನೂರುಂಡಿನಲ್ಲಿ ನಾನು ಶಾಲಾ ಶಿಕ್ಷಕನಾಗಿ ಪ್ರಾರಂಭ ಮಾಡಿದೆ.
ಅಲ್ಲಿ ನಂತರ ಅಲ್ಲಿಂದ ನಾನು ವರ್ಗಾವಣೆಗೊಂಡು ಕುರಿಗಾಲಿಗೆ ಬಂದೆ. ನನ್ನೂರು, ನನ್ನ ಶಾಲೆ. ಬಹುಶಃ ಅಲ್ಲಿ ಹೆಚ್ಚು ವರ್ಷ ಇರಲಿಲ್ಲ ನಾನು. ಅದ ನಂತರ ನಮ್ಮ ಪಕ್ಕದ ಗ್ರಾಮ ಅಕ್ಮಲುಂಡಿ ಶಾಲೆಯಲ್ಲಿ ಕೆಲಸ ಮಾಡಿದೆ. ಅಲ್ಲಿಂದ ನಾನು BRC ಕೇಂದ್ರಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಸುಮಾರು ನಮ್ಮ ಬಸವರಾಜ್ ಅವರು ನಮ್ಮ ಸೀನಿಯರ್ ಅಲ್ಲಿ ನಾನು ಒಂದು 6.5-7 ವರ್ಷ ಅಷ್ಟು ಕೆಲಸ ಮಾಡಿದೆ. ತದನಂತರ ಮಾಧವಪ್ಪ ಬೆಳಕೋಡಿಯವರು ಇಲ್ಲಿ ಹೆಡ್ ಮಾಸ್ಟರ್ ಆಗಿದ್ದರು. ಅವರ ಒಂದು ಒತ್ತಾಯದ ಮೇರೆಗೆ ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿಗೆ ಬಂದೆ. ಇಲ್ಲಿ ಬಂದು ಸುಮಾರು 12 ವರ್ಷಗಳು ಆಯಿತು. 12 ವರ್ಷದ ಒಡನಾಟದಲ್ಲಿ ನಾನು ಏನೆಲ್ಲ ಕಲ್ತಿದ್ದೀನಿ, ಏನೆಲ್ಲ ಸ್ವೀಕಾರ ಮಾಡಿದ್ದೀನಿ, ಕಷ್ಟ ಸುಖ ನೋವು ಎಲ್ಲ ಸಮಸ್ಯೆಗಳಿಗೆ ಉತ್ತರಗಳನ್ನ ಕೆಲವನ್ನ ಕಂಡ್ಕೊಂಡಿದ್ದೀನಿ. ಸಾಕಷ್ಟು ಅನುಭವವನ್ನು ಪಡೆದಂಥ ಶಾಲೆ. ಇದನ್ನು ಬಿಟ್ಟರೆ ನಾನು ಪ್ರಥಮ ಶಾಲೆ ಐನರುಂಡಿ, ಸಾಕಷ್ಟು ಹೆಸರನ್ನು ನನಗೆ ತಂದುಕೊಟ್ಟು ಬೆಳಿಲಿಕ್ಕೆ ಕಾರಣವಾದಂಥ ಶಾಲೆ ಐನರುಂಡಿ. ಐನರುಂಡಿನೇ ನನ್ನ ವೃತ್ತಿ ಜೀವನದ ಬೇಸ್. ಇವತ್ತು ಇಲ್ಲಿ ಸುಣ್ಣ ಬಣ್ಣ ಹೊಡ್ಕೊಂಡು ಅರಮನೆಯಲ್ಲಿದ್ದೀನಿ. ಸೊ ಅದು ಬೇಸ್ ಮಟ್ಟ ನನಗೆ. ಈ ಮಧ್ಯದಲ್ಲಿ ಎಲ್ಲ ಉಳಿದಂಥ ಕೆಲಸಗಳನ್ನು ಮಾಡಿದ್ದೀನಿ. ಸೊ ನನಗೆ ತೃಪ್ತಿ ಕೊಟ್ಟಂಥ ಶಾಲೆಗಳು ಅಂದರೆ ಐನರುಂಡಿ ಬಿಟ್ಟರೆ ಕೊಡಗಳ್ಳಿ, ಇವೆರಡು ಅದು ಪ್ರಾರಂಭ, ಇದು ಕೊನೆ. ಇವೆರಡನ್ನೂ ನಾನು ಸದಾ ಜೀವನದಲ್ಲಿ ನೆನೆಸ್ಕೋತಾ ಇದ್ದೀನಿ. ಇಷ್ಟಕ್ಕೆಲ್ಲ ಕಾರಣ ನನ್ನ ಕುಟುಂಬ. ಯಾಕಂದರೆ ಕುಟುಂಬದ ಎಲ್ಲ ಕೆಲಸಗಳನ್ನ ಬಿಟ್ಟು ನಾನು ಶಾಲೆಗೆ ಬರ್ತಾ ಇದ್ದೆ. ಎಷ್ಟೋ ಸರಿ ತಿಂಡಿನೇ ತಿಂತಿರ್ಲಿಲ್ಲ, ಬಾಕ್ಸ್ ಹಾಕೊಂಡು ಬಂದು ಇಲ್ಲಿ ತಿನ್ಕೋತಾ ಇದ್ದೆ. ಸೊ ಅಷ್ಟು ಗಡಿಬಿಡಿಲಿ ಬಂದು ಶಾಲೆ ಸಮಯ, ಶಾಲಾ ಮಕ್ಕಳಿಗೋಸ್ಕರ ನಾನು ಏನು ಮಾಡಿದ್ದೀನಿ ಬಿಟ್ಟಿದ್ದೀನಿ ಆವಾಗ ಗೊತ್ತಾಗ್ತಾ ಇರಲಿಲ್ಲ. ಸೊ ಇವರೆಲ್ಲ ಹೇಳ್ದಾಗ ಗೊತ್ತಾಗ್ತಾ ಇದೆ, ಓ ಇಷ್ಟೆಲ್ಲ ನಾನು ಮಾಡಿದ್ದೀನಿ ಅಂತ. ಅವಾಗ ಅನಿಸ್ತಿರಲಿಲ್ಲ ನನಗೆ, ನನ್ನ ಮಕ್ಳಿಗೆ ಏನು ಕೊಡಿಸ್ಬೇಕಾ, ಯಾರು ಹುಡ್ಕೊಬರೋದು ಕೊಡಿಸೋದು, ಈ ಶಾಲೆಗೆ ಏನಾರು ಬೇಕಾ ಅದು ಕೊಡಿಸೋದು, ಆ ಶಾಲೆಗೆ ಬೇಕಾ ನನ್ನ ಸ್ನೇಹಿತರವ್ರು ಅಲ್ಲಿಗೆ ಏನಾರು ಮಾಡ್ಸೋಣ. ಸೊ ಈ ಥರ ಆಲೋಚನೆಗಳಲ್ಲಿ ಏನೇನೋ ಮಾಡ್ತಾ ಬಂದೆ. ಸೊ ಇಷ್ಟೆಲ್ಲ ಮಾಡಿದ್ದೀನಿ ಅನ್ನೋದು ನಿಜವಾಗ್ಲೂ ನನಗೆ ಈಗಲೇ ಅರಿವಾಗ್ತಾ ಇರೋದು. ಕೆಲವು ಗೊತ್ತಿಲ್ಲದೇ ಕೆಲವೆಲ್ಲ ಮಾಡ್ತಾ ಇರ್ತೀವಿ, ಅದನ್ನು ಅಲ್ಲೇ ಮರ್ತು ಬಿಡ್ತೀವಿ, ನಾವು ಯಾವುದನ್ನು ನೆನೆಸ್ಕೊಳಕ್ಕೆ ಹೋಗಲ್ಲ. ಯಾಕಂದರೆ ನನ್ನ ಭಾವನೆ ಏನು ಅಂದರೆ, ನನ್ನ ತಂದೆ ತಾಯಿ ನನ್ನ ಗುರುಗಳು ಕಲಿಸ್ಕೊಟ್ಟಿರೋದು ಈ ಕೈಲಿ ಮಾಡಿದ್ದು ಈ ಕೈಗೆ ಗೊತ್ತಾಗಬಾರ್ದು ಅಂತ. ಸೊ ಆ ಭಾವನೆ ಇಟ್ಕೊಂಡೆ ನಾನು ಎಲ್ಲ ಕಡೆ ನನ್ನ ಪ್ರಾಮಾಣಿಕವಾದ ಪ್ರಯತ್ನದಲ್ಲಿ ಕೆಲಸ ಮಾಡಿದ್ದೀನಿ. ಸೊ ಹಾಗಾಗಿ ಆ ಪ್ರಾಮಾಣಿಕ ಪ್ರಯತ್ನದ ಫಲವೇ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಇಲ್ಲಿ ಕೂತಿದ್ದೀನಿ. ಸೊ ನಿಮ್ಮೆಲ್ಲರ ಸಹಕಾರ ಭಾಳ ಮುಖ್ಯ ನನಗೆ. ನೀವೆಲ್ಲ ಇಲ್ಲದೇ ಇದ್ರೆ ನಾನು ರಾಜು ಒಬ್ಬ ಮೇಷ್ಟ್ರ ಆಗ್ತಿರ್ಲಿಲ್ಲ. ಇವತ್ತು ರಿಟೈರ್ಡ್ ಆಗಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಿಮ್ಮಿಂದ ಒಂದು ಒಳ್ಳೆ ಮಾತು ಅಭಿಪ್ರಾಯಗಳನ್ನ ನಾನು ಪಡ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಸೊ ಇದಿಷ್ಟು ನಾನು ಶಿಕ್ಷಣದಲ್ಲಿ ಸಾಕಷ್ಟು ಬದಲಾವಣೆಗಳಿಗೆ ಬೇಕಾದಷ್ಟು ಮಾಡಿರ್ತೀವಿ ಹಿಂದೆ. ಸೊ ಅದೆಲ್ಲ ಒಂದು ಕಡೆ ಎಫೆಕ್ಟ್ ಆಗ್ತಾ ಇರ್ತದೆ, ಅದು ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಒಂದಷ್ಟು ಏನೋ ಒಂದಷ್ಟು ಕಲ್ತಿದ್ದೀನಿ, ಒಂದಷ್ಟು ಮಾಡಿದ್ದೀನಿ. ಇವತ್ತು ನಮ್ಮ ಕುಟುಂಬ ಅನ್ನ ಊಟ ಮಾಡ್ತಾ ಇದೆ ಅಂದರೆ ಅದಕ್ಕೆ ನನ್ನ ಇಲಾಖೆ, ನನ್ನ ಶಾಲಾ ಮಕ್ಕಳೇ ಕಾರಣ. ನಿಜವಾಗಿ ಮೇಷಗಳಿಗೆ ಅನ್ನದಾತು ಅಂದ್ರೆ ಮಕ್ಕಳೇ. ಮಕ್ಕಳಿಲ್ಲ ಅಂದ್ರೆ ಶಾಲೆ ಇಲ್ಲ, ಶಾಲೆ ಇಲ್ಲ ಅಂದ್ರೆ ಮೇಷ ಇಲ್ಲ. ಮೇಷ್ಟ್ರ ಕುಟುಂಬ ಇವತ್ತು ಅನ್ನ ಉಂಟಾದ ಚೆನ್ನಾಗಿದೆ ಅಂದ್ರೆ ಈ ಮಕ್ಕಳು ಕಾರಣ.
ಸೊ ಆ ಮಕ್ಕಳಿಗೆ ಮೊದಲನೇದಾಗಿ ನಾನು ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಪೋಷಕರು ನಮ್ಮ ಮಾತಿಗೆ ತುಂಬ ಗೌರವ ಕೊಟ್ಟು ಆ ಕಾನ್ವೆಂಟು ಅಲ್ಲಿ ಇಲ್ಲಿ ಹೋಗ್ದೇನೆ ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸಿ ನಮ್ಮನ್ನೆಲ್ಲ ಇಲ್ಲಿ ತನಕ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ. ಆ ಪೋಷಕರಿಗೆ ನಾನು thanks ಅನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಶಾಲಾ ಕಮಿಟಿ ಅವರು ಕೂಡ ನಮ್ಮ ಶಾಲಾ ಪ್ರಗತಿಗೆ, ಆ ಮಕ್ಕಳ ಅಭಿವೃದ್ಧಿಗೆ ಸಾಕಷ್ಟು ಕೈ ಜೋಡಿಸಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ thanks ಅನ್ನು ಹೇಳ್ತೇನೆ. ಜೊತೆಗೆ ಈ ಊರಿನ ಗ್ರಾಮಸ್ಥರು, ಹಿರಿಯರು, ನಾಡಗೌಡರು ಆಗ್ಬೋದು, ಇವ್ರನ್ನ ಎಲ್ಲ ಮುಖಂಡರು ಕೂಡ ನಾವು ಪ್ರಾರಂಭದಲ್ಲಿ ಬರುವಾಗ ಪ್ರತಿಯೊಬ್ಬರು ಇಲ್ಲಿ ನಮ್ಮ ಇವರು ಪುಟ್ಟಬುದ್ಧಿ ಅಂತಿದ್ರು, ನಮ್ಮ ನಾಡಗೌಡರವರ ಅಣ್ಣವರು ರಾಜಪ್ಪ ಅವರು ಅಂತ ಹಿಂದೆ ರಾಜ್ಕುಮಾರ್ ಅಂತ ಇಲ್ಲಿ SDMC ಅಧ್ಯಕ್ಷರಾಗಿದ್ರು. ಅವ್ರ ತಂದೆಯವರು ತುಂಬಾ ವಯಸ್ಸಾದವರು. ಅವರು ಬರ್ತಿರ್ಬೇಕಾದ್ರೆ ನನಗೆ ಅವರು ತಾತನ ವಯಸ್ಸು ನನಗೆ. ಅವರು ತಮ್ಮ ಎರಡು ಚಪ್ಪಲಿಗಳನ್ನು ಬಿಟ್ಬಿಟ್ಟು ಗುರುಗಳೇ ನಮಸ್ಕಾರ ಅಂತ ಹೇಳಿ ಜಮೀನಿಗೆ ಹೋಗುವಾಗ ಅಂಥ ದೊಡ್ಡ ವ್ಯಕ್ತಿತ್ವ ಉಳ್ಳಂತ ಈ ಜನ ಈ ಗ್ರಾಮದಲ್ಲಿದ್ದಾರೆ. ಪ್ರತಿಯೊಬ್ಬರು ಇವತ್ತು ನಮಸ್ಕಾರ ಸರ್ ಅಂತ ಯಾರು ಅನ್ನಲ್ಲ, ಇಲ್ಲಿ ನಮಸ್ಕಾರ ಸರ್ ಅಂತ ಎರಡು ಕೈ ಮುಗಿತಾರೆ. ಆ ಸಂಸ್ಕಾರ ಇದೆಯಲ್ಲ, ಅದು ಈ ಊರಲ್ಲಿ ನಾನು ಕಂಡುಕೊಂಡಂತ ನಿಜವಾದಂಥ ಒಂದು ಒಳ್ಳೆ ಗುಣ. ಸೊ ಹಾಗಾಗಿ ಅವರೆಲ್ಲರಿಗೂ ಕೂಡ ಇವತ್ತು ಅವರಿಲ್ಲ, ಇದ್ದಿದ್ರೆ ಈ ಊರಿನ ಹಿರಿಯರು ಅವರೂ ಇದ್ದಿದ್ರೆ ಬರ್ತಾ ಇದ್ರು. ಸೊ ಇಲ್ಲಿಂದ ಅವರಿಗೆ ಎಲ್ಲರಿಗೂ thanks ಅನ್ನ ಹೇಳಕ್ ಇಷ್ಟಪಡ್ತೀನಿ. ಇನ್ನು ಜೊತೆಗೆ ನನ್ನ ಸಾಹಿತ್ಯ ಸೇವೆಯಲ್ಲಿ ಸಾಕಷ್ಟು ಜನ ಸಾಕಷ್ಟು ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಮತ್ತು ಯುವ ಬರಹಗಾರ ಬಳಗದಲ್ಲಿ ಅಧ್ಯಕ್ಷನಾಗಿ ಮತ್ತು ದಲಿತ ಸಾಹಿತ್ಯ ಪರಿಷತ್ತಿನಲ್ಲಿ ಮತ್ತು ಸಿರಿಗನ್ನಡ ವೇದಿಕೆಯಲ್ಲಿ ಎಲ್ಲ ಒಟ್ಟೊಟ್ಟಿಗೆ ನಾವು ಸಾಹಿತ್ಯ ಸೇವೆಯನ್ನು ಕೂಡ ಮಾಡಿಕೊಂಡು, ಜಯಸ್ವಾಮಿಯವರು ಕೂಡ ಕವನ ಬರೀತಾರೆ ಅಂತ ನನಗಂತೂ ಗೊತ್ತೇ ಇರಲಿಲ್ಲ. ಸ್ನೇಹಿತರಾಗಿ PDO ಗೊತ್ತು ನನಗೆ. ಒಂದು ವೇದಿಕೆಯಲ್ಲಿ ಇಬ್ಬರು ಇದ್ವಲ್ಲ, ಹಾಗಾಗಿ ನಮಗೆ ಗೊತ್ತಾಯಿತು. ಅಲ್ಲಿಂದ ಈಚೆಗೆ ನಮ್ಗೆ ಇನ್ನೂ ಹೆಚ್ಚು ಒಡನಾಟ ಬೆಳೀತು. ನಮ್ಮ ಹನುಮಂತಪ್ಪ ಕರಡ್ಕೆರೆಯವರು ಅಳಿಲು ಸೇವಾ ಟ್ರಸ್ಟ್ ಅಂತ ಹೇಳಿ ಜಿಲ್ಲಾ ಮಟ್ಟದಲ್ಲಿ ಒಂದು ಅವರು ಸಂಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಅವರು ಕೂಡ ನಮ್ಮನ್ನು ಆಹ್ವಾನ ಮಾಡಿ ಅಲ್ಲಿ ನಮ್ಮನ್ನು ಗೌರವಿಸಿದ್ರು. ಮತ್ತೆ ಕಟ್ಟೆಸ್ವಾಮಿಯವರು ಅಂತ ಹೇಳಿ ಮಂಡ್ಯದವರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.